ಸಾರಿಗೆ ಸಂಸ್ಥೆಯಲ್ಲಿ ಮತ್ತೊಂದು ಕರ್ಮಕಾಂಡ ಬಯಲಿಗೆ ಬಂದಿದೆ. ವಾಯುವ್ಯ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ವರ್ಗಾವಣೆ ದಂಧೆ ಆರಂಭ ಆಗಿದೆಯಂತೆ. ಸೊ ಇದೊಂದು ಸಾರಿಗೆ ಸಂಸ್ಥೆಯ ಮತ್ತೊಂದು ಕರ್ಮಕಾಂಡ. ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲಿ ಈ ರೀತಿಯಾದಂತಹ ವರ್ಗಾವಣೆ ದಂಧೆ ನಡೀತಾ ಇದೆ. Hubballi ಯಲ್ಲಿ ಹಿರಿಯ ಅಧಿಕಾರಿಗಳ ನಕಲಿ ಸಹಿಯನ್ನ ಮಾಡಿ ವರ್ಗಾವಣೆ ದಂಧೆಯನ್ನ ಮಾಡಲಾಗ್ತಾ ಇದೆ. ಈ ವರ್ಗಾವಣೆ ದಂಧೆಯಲ್ಲಿ ಭಾಗಿಯಾಗಿದ್ದ ಸುಮಾರು 45 ಸಿಬ್ಬಂದಿಗಳ ತಲೆದಂಡ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ವರ್ಗಾವಣೆಯ ಹಿಂದೆ ಜೆಡಿಎಸ್ ಮುಖಂಡರ ಕೈವಾಡ ಇರೋ ಬಗ್ಗೆ ಕೂಡ ಶಂಕೆ ವ್ಯಕ್ತ ಆಗಿದೆ. 25ಕ್ಕೂ ಹೆಚ್ಚು ವರ್ಗಾವಣೆ ಪ್ರತಿಗಳ ಮೂಲಕ, ಅಂದ್ರೆ ನಕಲಿ ಸಹಿಗಳ, ಹಿರಿಯ ಅಧಿಕಾರಿಗಳ ಸಹಿಯನ್ನು ನಕಲು ಮಾಡಿ ವರ್ಗಾವಣೆಯ ಆದೇಶ ಪ್ರತಿಯನ್ನು ಸಿದ್ಧ ಮಾಡಿದ್ದಾರೆ ವಾಯುವ್ಯ ಸಾರಿಗೆ ಇಲಾಖೆಯಲ್ಲಿ, ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲಿ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಈ ವರ್ಗಾವಣೆ ಪ್ರತಿಗಳ ಮೂಲಕ ಸುಮಾರು 148 ಸಿಬ್ಬಂದಿಗಳನ್ನ ಇದುವರೆಗೂ ವರ್ಗಾವಣೆ ಮಾಡಲಾಗಿದೆ. ಮುಖ್ಯ ಸಂಚಾರ ವ್ಯವಸ್ಥಾಪಕ ಶಾಂತಪ್ಪ ಗೋಡಖಂಡಗಿ ಸಹಿಯೊಂದಿಗೆ ಈ ಒಂದು ಆದೇಶ ಪ್ರತಿ ರೆಡಿಯಾಗಿದೆ. 148 ಸಿಬ್ಬಂದಿಗಳನ್ನ ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದಾರಂತೆ. ಸೊ ಹಾಗಿದ್ದ ಮೇಲೆ ಸರ್ಕಾರದ ಅಧಿಕೃತ ಆದೇಶ ಇಲ್ಲದೆ, ಸಂಸ್ಥೆಯ ಅಧಿಕೃತ ಆದೇಶ ಇಲ್ಲದೆ ನಕಲಿ ಸಹಿಯನ್ನ ಮಾಡಿ ಇಲ್ಲಿ ವರ್ಗಾವಣೆ ದಂಧೆಯನ್ನ ಮಾಡಿಕೊಂಡಿದ್ದಾರೆ. ಸೊ ಹಾಗಿದ್ಮೇಲೆ ಈ ದಂಧೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ, ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಬಯಲಾಗಬೇಕಾಗಿದೆ. ಶಾಂತಪ್ಪ ಗೋಡಖಂಡಕಿ ಸಹಿಯನ್ನ ಕಲ್ಪನಾದೇವಿ ಪಾಟೀಲ್ ನಕಲು ಮಾಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಅಲ್ಲಿ ಕಲ್ಪನಾದೇವಿ ಪಾಟೀಲ್ ಸಿಬ್ಬಂದಿಯ ಮೇಲ್ವಿಚಾರಕಿ ಆಕೆ. ಸೊ ಅವರ ಒಂದು ಸಹಿಯನ್ನ ನಕಲು ಮಾಡಿ ಇಲ್ಲಿ ಆದೇಶ ಪ್ರತಿಯನ್ನು ಹೊರಡಿಸಿ ವರ್ಗಾವಣೆಯನ್ನ ಮಾಡಿದ್ದಾರೆ. ಸೊ ಹಾಗಿದ್ಮೇಲೆ ಇಲ್ಲಿ ಭ್ರಷ್ಟಾಚಾರ ನಡೀದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ಮೇಲೆ ಕಲ್ಪನಾದೇವಿಯನ್ನು ಅಮಾನತು ಮಾಡಿದ್ದಾರೆ. ಇದೀಗ ವ್ಯವಸ್ಥಾಪಕ ನಿರ್ದೇಶಕ ಅಲ್ಲಿನ ಮೇಲ್ವಿಚಾರಕಿಯನ್ನ ಇದೀಗ ವ್ಯವಸ್ಥಾಪಕ ನಿರ್ದೇಶಕರು ಅಮಾನತು ಮಾಡಿದ್ದಾರೆ. ಸೊ ವರ್ಗಾವಣೆ ದಂಧೆಗೆ ನಕಲಿ ಸಹಿಯನ್ನ ಬಳಸಿಕೊಳ್ಳಲಾಗಿದೆ.
ಇಲ್ಲ, ನಮ್ಮದು ಇದು CTM ಅವರು ನಕಲಿ ಸೈನ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಮಾಡಿದ ನನಗೆ ಕಂಪ್ಲೇಂಟ್ ಬಂದಿದೆ. ಅದು ಆ ಕಂಪ್ಲೇಂಟ್ ಮೇಲೆ ನಮ್ಮದು CVSO chief vigilance ಆಫೀಸರ್ಗೆ ಎನ್ಕ್ವೈರಿ ಮಾಡಿ ಆರ್ಡರ್ ಮಾಡಿದ್ದಾನೆ. ಆರ್ಡರ್ ಮಾಡಿದ ಮೇಲೆ ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದು ಪ್ರಿಲಿಮಿನರಿ ರಿಪೋರ್ಟಲ್ಲಿ ಯಾರ್ಯಾರು ಇನ್ವಾಲ್ವ್ ಮಾಡಿದ್ದಾರೆ ಅನ್ನೋ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ಬೇಸ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಹೇಳಿದ್ದಾನೆ. ಅದು ಈಗ ನಮ್ಮದು hubli ಗೋಕುಲ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ಅಮಾನತು ಮಾಡೋದಂತಂದ್ರೆ ಇದರಲ್ಲಿ ಹೆಚ್ಚು ಕಡಿಮೆ ಯಾರು ಅಮಾಯಕರದಾರ ಅವ್ರನ್ನೂ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಒಂದು ಈ ವರ್ಗಾವಣೆ ಈ ರೀತಿಯಾಗಿ ಆಗಬಾರ್ದಿತ್ತು ಅಂತಂದರೆ, ಒಂದು ಇವತ್ತು ಯಾರೋ ಫೋರ್ಜರಿ ಒಬ್ಬರದ್ದು ಅಧಿಕಾರಿ, ಹಿರಿಯ ಅಧಿಕಾರಿ ಸೈನ್ ಮಾಡಿ ಅದು ವರ್ಗಾವಣೆ ಮಾಡ್ತಕ್ಕಂಥ ಸಮಂಜಸ ಅಲ್ಲ. ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಒಂದು KSRTC staff and workers federation ಇಂಥ ಒಂದು ಭ್ರಷ್ಟಾಚಾರ.
ಎಸ್, ಈ ಬಗ್ಗೆ ನಮ್ಮ Hubballi ಯ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಯಲ್ಲಪ್ಪ, ಸಾರಿಗೆ ಸಂಸ್ಥೆಯಲ್ಲಿ ಮತ್ತೊಂದು ಕರ್ಮಕಾಂಡ, ವರ್ಗಾವಣೆ ದಂಧೆ ಅಂದ್ರೆ ಇಲ್ಲಿ ಜೆಡಿಎಸ್ ಮುಖಂಡರ ಹೆಸರು ಯಾಕೆ ಬರುತ್ತೆ? ಹಾಗೆಯೇ ಸಿಬ್ಬಂದಿ ಮೇಲ್ವಿಚಾರಕಿ ಇಲ್ಲಿ ನಕಲಿ ಸಹಿಯನ್ನ ಮಾಡಿ, ಮೇಲಧಿಕಾರಿಗಳ ನಕಲಿ ಸಹಿ ಮಾಡಿ ವರ್ಗಾವಣೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ಮೇಲೆ ಯಾರ ಕುಮ್ಮಕ್ಕಿದೆ ಇದಕ್ಕೆ ಅಂತ?
ಗುರುಪ್ರಸಾದ್, ನಮ್ಮ ರಾಜ್ಯದಲ್ಲಿ ಒಟ್ಟು ದೊಡ್ಡ ಸಾರಿಗೆ ನಿಗಮಗಳು ಅಂದ್ರೆ ಒಟ್ಟು 4 ಸಾರಿಗೆ ನಿಗಮಗಳು ಬರ್ತವೆ. ಅದರಲ್ಲಿ Hubballi ಯ ವಾಯು ಸಾರಿಗೆ ಸಂಸ್ಥೆ ಸಹಿತ ಅದರಲ್ಲಿ ದೊಡ್ಡದು. ಮೊದಲೇ ವಾಯು ಸಾರಿಗೆ ಸಂಸ್ಥೆ ಅನೇಕ ಕಷ್ಟದಲ್ಲಿದೆ, ಅಂದ್ರೆ ಅನೇಕ ನಷ್ಟದಲ್ಲೂ ಸಹಿತ ಈ ಒಂದು ಸಂಸ್ಥೆಯಲ್ಲಿ ಕಳೆದ ತಿಂಗಳು 28ರಂದು ಅಂದ್ರೆ ಜನವರಿ 28ರಂತಂದ್ರು ಈ ಒಟ್ಟು 25ಕ್ಕೂ ಅಧಿಕ ವರ್ಗಾವಣೆಗಳ ಆದೇಶ ಬರ್ತವೆ. ಈ ಆದೇಶ ಪ್ರತಿಗಳ ಮೂಲಕ ಒಟ್ಟು 148 ಜನ ಸಿಬ್ಬಂದಿಯನ್ನ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಲಾಗುತ್ತೆ. ಇದರಲ್ಲಿ ಚಾಲಕರು ಇರ್ಬೋದು, ನಿರ್ವಾಹಕರು ಇರ್ಬೋದು ಮತ್ತು KSRTC ಇರುವಂತಹ ಡಿಪೋ ಮ್ಯಾನೇಜರ್ ಇರ್ಬೋದು ಮತ್ತು DCಗಳು ಸಹಿತ ಇದರಲ್ಲಿ ಬರ್ತಾರೆ. ಒಟ್ಟು 148 ಸಿಬ್ಬಂದಿಯ 25ಕ್ಕೂ ಅಧಿಕ ವರ್ಗಾವಣೆ ಆದೇಶಗಳ ಮೇಲೆ ಇದೆಲ್ಲವೂ ವರ್ಗಾವಣೆ ಆಗುತ್ತೆ. ಈ ವರ್ಗಾವಣೆಯೊಂದಿಗೆ ಇದರಲ್ಲಿ ಏನು ಶಾಂತಪ್ಪ ಏನು ಬರ್ತಾರೆ, ಈ ಶಾಂತಪ್ಪ ಅನ್ನೋವರ ಸಹಿ ಈ ಅವರ ಗಮನಕ್ಕೆ ತರದೆ ಮತ್ತು ಅವರು ಸಹಿ ಏನು ನಕಲಿ ಸಹಿ ಏನ್ ಮಾಡಿ ಕಲ್ಪನಾದೇವಿ ಪಾಟೀಲ್ ಅನ್ನೋರು ನಕಲಿ ಸಹಿ ಮಾಡಿದಾರೆ ಅನ್ನೋ ಆರೋಪ ಕೇಳಿ ಬರುತ್ತೆ. ಈ ಆರೋಪದಲ್ಲಿ ಈಗಾಗಲೇ
ಓಕೆ ಯಲ್ಲಪ್ಪ, ಹಾಗೆ ಲೈನ್ನಲ್ಲಿ ಇರಿ, ಮತ್ತಷ್ಟು ಮಾಹಿತಿ ಪಡ್ಕೊಳ್ತೀನಿ. KSRTC ನೌಕರರ ಸಂಘದ ಅಧ್ಯಕ್ಷ ಕವಳೆಕಾಯಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸಾರಿಗೆ ಸಂಸ್ಥೆ, ವಾಯುವ್ಯ ಸಾರಿಗೆ ಸಂಸ್ಥೆ, ಯಾಕೆಂದರೆ 4 ನಿಗಮಗಳು ಸಂಸ್ಥೆಗಳು ನಷ್ಟದಲ್ಲಿದೆ ಅಂತ ಬೊಬ್ಬೆ ಹೊಡಿತಾರೆ ಸಚಿವರು. ಆದರೆ ಇಲ್ಲಿ ಸರ್ಕಾರಿ ನೌಕರರ ಸಂಘದ ಸರ್ಕಾರಿ ನೌಕರರು ಕೂಡ ಆಗಿದ ಮೇಲೂ ಹೇಗೆ ವರ್ಗಾವಣೆ ದಂಧೆಯನ್ನು ಮಾಡ್ತಾರೆ ಮೇಲಧಿಕಾರಿಗಳ ಗಮನಕ್ಕೆ ಬರದ ಹಾಗೆ? ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ ಕವಳೆಕಾಯಿ ಅವರೇ?
ವರ್ಗಾವಣೆ ಅಂತೇಳಿ ಇದಕ್ಕೆ ವರ್ಗಾವಣೆ ಅಂತೇಳಿ ಒಂದೇ ಟೈಮ್ನ ಅದಕ್ಕೆ ನಿರ್ದಿಷ್ಟಪಡಿಸಿಲ್ಲ.
ಹ್ಞೂ
ಅವ್ರವ್ರು ಯಾವಾಗ ಬೇಕೋ ಅವಾಗ ವರ್ಗಾವಣೆ ಮಾಡ್ತಾ ಇರ್ತಾರೆ. ಒಂದಂದ್ರೆ ಇದನ್ನ ಈ ಏಪ್ರಿಲ್ ಮೇದಲ್ಲಿ ಸಾಮಾನ್ಯವಾಗಿ ಮಾಡ್ತಾ ಇರೋ ಸಾಮಾನ್ಯ ವರ್ಗಾವಣೆನ ಅವಾಗ ಮಾಡ್ತಾ ಇದ್ರೆ ಏನು ತೊಂದರೆ ಆಗ್ತಿಲ್ಲ.
ಹ್ಞೂ ಹ್ಞೂ
ಇದನ್ನ ಯಾವಾಗಲೂ ಬಿಟ್ಬಿಟ್ಟು ಈ ಶಿಫಾರಸು ಜನಪ್ರತಿನಿಧಿ ಶಿಫಾರಸಿನ ಮೇಲೆ ಮತ್ತೊಂದು ಇನ್ನೊಂದು ಯಾರಿಗೂ ಮಾಡ್ತಾ ಇರ್ತಾರೆ.
ಹ್ಞೂ
ಇವತ್ತು ಇದಾಗ್ತಕ್ಕಂಥದ್ದು ಇದು ಬಹಳ ವಿಷಾದ ಸಂಗತಿ. ಹಿಂಗೆ ಆಗ್ಬಾರ್ದಿತ್ತು. ನಮ್ಮ NWನಲ್ಲಿ ಇದು ಬಹಳ ಒಂದು ಕಳಂಕಿತ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತೆ ಇದರಂತೆ ಯಾರು
ಹಾಂ ಹಾಂ ಅಲ್ಲ, ನೌಕರರ ಸಂಘದ ಅಧ್ಯಕ್ಷರಾಗಿ ಇದನ್ನು ಯಾವ ರೀತಿ ರಿಸೀವ್ ಮಾಡ್ಕೊಳ್ತೀರಿ ಈ ಒಂದು ವರ್ಗಾವಣೆ ದಂಧೆನ?
ಇದನ್ನ ರಿಸೀವ್ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ.
ಹ್ಞೂ
ನಮ್ಮ ಸಂಘಟನೆ ಯಾವತ್ತೂ ಕೂಡ ಈ ಭ್ರಷ್ಟಾಚಾರದಲ್ಲಿ ಮತ್ತೊಂದಕ್ಕೆ ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡುದಿಲ್ಲ.
ಹ್ಞೂ ಅಲ್ಲ, ಈಗ ಆಗಿದೆಯಲ್ಲ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಗೆ ಹೇಳ್ತೀರಾ ಹಾಗಾದ್ರೆ?
ಇದನ್ನು ನಾವು ಸಮಗ್ರ ನಡೆದಿಲ್ಲ ಅಂತಲ್ಲ, ಇದನ್ನ ಸಮಗ್ರ ತನಿಖೆ ಮಾಡಿ ಯಾರು ಇದರಲ್ಲಿ ತಪ್ಪಿಸಿದ್ದಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳಕ್ಕೆ ನಾವು ಆಗ್ರಹ
ಅಲ್ಲ, ಈಗಾಗಲೇ ತಪ್ಪಿತಸ್ಥರು ಯಾರಿದ್ದಾರೆ? ಕಲ್ಪನಾದೇವಿ ಪಾಟೀಲ್ ಸಿಬ್ಬಂದಿ ಮೇಲ್ವಿಚಾರಕಿ, ಇವ್ರನ್ನಾಗಲೇ ಮ್ಯಾನೇಜಿಂಗ್ ಡೈರೆಕ್ಟರ್, ವ್ಯವಸ್ಥಾಪಕ ನಿರ್ದೇಶಕರು ಅಮಾನತು ಮಾಡಿದ್ದಾರೆ. ನೀವು ಸಂಘದ ಅಧ್ಯಕ್ಷರು ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಾ ಹಾಗಿದ್ರೆ?
ಅಲ್ಲ, ಕ್ರಮ ಸಲ ಇನ್ನೂ ಹೆಚ್ಚಿನ ಅದರಲ್ಲಿ ಏನು ವಿಚಾರಣೆ ನಡೆಸಿ ಅದರ ಮೇಲೆ ಯಾರು ಇನ್ನು ತಪ್ಪಿಸ್ರಂತ ಇನ್ನು ಯಾರು ಇದ್ದಾರೋ ಅವ್ರ ಮೇಲೆಲ್ಲ ಸಂಪೂರ್ಣ ಕಠಿಣ ಕ್ರಮ ತಗೊಂಡು ಕೂಡ ನಮ್ದೇನು ಅಭ್ಯಂತರ ಇಲ್ಲ, ಕಠಿಣ ಕ್ರಮ ತಗೊಳಿಕೆನೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಅಮಾಯಕರ ಬಲಿಪಶು ಆಗ್ಬಾರ್ದು,
ನಿಜ.
ಸಮ ತನಿಖೆ ಆಗಿ ಮಾಡ್ಬೇಕು ಅಂತ.
ಓಕೆ ಸರ್, ಈಗ ಇಲಾಖಾ ಎನ್ಕ್ವೈರಿ ಅಂತ ಇರುತ್ತೆ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಅನ್ನೋ ಒಂದು ಬ್ರಾಂಚೇ ಕೂಡ ಇರುತ್ತೆ ನಿಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ, ಹೌದಲ್ವಾ?
ಇದು ಆಗ್ಲೇಬಾರ್ದಿತ್ತು ಅಂತ.
ಸೊ ಅದರಿಂದ ಏನು ಆಕ್ಷನ್ಸ್ ತೆಗೆದುಕೊಳ್ತೀರಿ ಅಂತ?
ಎಸ್, ಅವರ ದೂರವಾಣಿ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. RF Kavalekai KSRTCನ ನೌಕರರ ಸಂಘದ ಅಧ್ಯಕ್ಷರು ಮಾತನಾಡ್ತಾ ಇದ್ರು. ನಾವು ವಿಚಾರಣೆ ಮುಂದುವರಿಸಿ ನಾವು ಅದನ್ನು ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ವರ್ಗಾವಣೆ ದಂಧೆಯನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ, ಭ್ರಷ್ಟಾಚಾರ ನಡೆದಿದೆ. ಸೊ ಹಾಗೆ ಈಗ ಏನು ದೂರು ಬಂದಿದೆ ಅದರ ಮೇಲೆ ನಾವು ಆ್ಯಕ್ಷನ್ನ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಎಸ್, ಇಲ್ಲಿ 25ಕ್ಕೂ ಹೆಚ್ಚು ವರ್ಗಾವಣೆ ಪ್ರತಿಗಳ ಮುಖಾಂತರ 148 ಸಿಬ್ಬಂದಿ ವರ್ಗಾವಣೆ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಚಾಲಕರು, ನಿರ್ವಾಹಕರು ಇಬ್ಬರು ಕೂಡ ಇದ್ದಾರೆ ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲಿ. ಸೊ ಅವ್ರನ್ನ ಅಂದರೆ ಭ್ರಷ್ಟಾಚಾರ ಅಂದರೆ ಇಷ್ಟು ದುಡ್ಡು ಇಷ್ಟು ಮೊತ್ತಕ್ಕೆ ಅಂತ ಏನಾದರೂ ನಕಲಿ ಸಹಿಯನ್ನು ಮಾಡಿ ಅವ್ರನ್ನ ವರ್ಗಾವಣೆ ಮಾಡಿದ್ದಾರೆ. ವರ್ಗಾವಣೆ ಆಗಿರೋರು ಯಾರು? ಸೊ ಅವರಿಂದ ಮಾಹಿತಿಯನ್ನು ಪಡ್ಕೊಂಡ್ರೆ ಈ ಒಂದು ವರ್ಗಾವಣೆ ಹಿಂದೆ ಇರೋರು ಯಾರು ಗೊತ್ತಾಗುತ್ತೆ. ಸೊ ಇದರಲ್ಲಿ 45 ಸಿಬ್ಬಂದಿಯ ತಲೆದಂಡ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಬಯಲಾಗಿದೆ.